ಕೆಲಸ ಮಾಡ್ತಾ ಇದ್ದಾರೆ. ಅವರ ಹೃದಯಗಳು ಎಲ್ಲ ಒಂದಾಗಿದೆ. ಸೊ ಹೀಗಾಗಿ ನಾನು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನನಗನ್ಸುತ್ತೆ.
ಮೊದಲನೇದಾಗಿ ರಾಜಕೀಯಕ್ಕೆ ಬರೋ ಕಾರಣ ಏನು ಸರ್?
ರಾಜಕೀಯಕ್ಕೆ ಬರೋ ಕಾರಣ, ನಾನು ರಾಜಕೀಯಕ್ಕೆ ಬರೋದಕ್ಕೆ ನನಗೇನು ಅಂಥ ಇಷ್ಟ ಇರಲಿಲ್ಲ. ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ರಾಜಕೀಯ ನನ್ನ ಕ್ಷೇತ್ರ ಅಲ್ಲ ಅಂತ ನನಗೂ ಗೊತ್ತಿತ್ತು. ಆದರೆ ನಾನು ಸುಮಾರು 35 ವರ್ಷ ದೀರ್ಘಕಾಲ ನನ್ನ ಹೃದ್ರೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿ, ಅಲ್ಲಿಂದ ನಿವೃತ್ತಿ ಆದಮೇಲೆ ನಾನು ಮಧ್ಯ ಏನು ರಿಸೈನ್ ಮಾಡಿ ಬಂದಿಲ್ಲ. ನನ್ನ ಅವಧಿಯನ್ನು, ನನ್ನ ವಿಸ್ತರಣಾ ಅವಧಿಯನ್ನು ಕೂಡ ನಾನು ಅದನ್ನು ಮುಗಿಸಿ ಬಂದಿದ್ದೇನೆ. ಇದು ರಾಜಕೀಯಕ್ಕೆ ಬರಬೇಕಾದ್ರೆ ಪಕ್ಷಾತೀತವಾಗಿ ಹಲವಾರು ನಮ್ಮ ಸ್ನೇಹಿತರುಗಳು, ಹಿತೈಷಿಗಳು, ಸಾಮಾನ್ಯ ಜನರು ಸಹ ನೀವು ಈ ಆರೋಗ್ಯ ಕ್ಷೇತ್ರದಲ್ಲಿ, ಹೃದ್ರೋಗ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ, ಸುಧಾರಣೆಯನ್ನು ತಂದು ಇವತ್ತು ಬಡವರು ಕೂಡ ಒಂದು ಇಂಥ ಕ್ಲಿಷ್ಟಕರವಾದಂತಹ ಹೃದ್ರೋಗ ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು ಕೈಗೆಟುಕುವ ದರದಲ್ಲಿ, ಅಂಥ ವ್ಯವಸ್ಥೆಯನ್ನು ನೀವು ಮಾಡಿದ್ದೀರಿ ಇವತ್ತು ರಾಜ್ಯದಲ್ಲಿ. ಸೊ ಇದು ನಿಮ್ಮ ಈ ಅನುಭವ ರಾಷ್ಟ್ರ ಮಟ್ಟದಲ್ಲಿ ಯಾಕೆ ಆಗಬಾರ್ದು? ಅದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಇದನ್ನೆಲ್ಲ ಮಾಡಬೇಕಾದ್ರೆ, ಸುಧಾರಣೆ ತರಬೇಕಾದ್ರೆ ನಿಮಗೆ ಒಂದು ವೇದಿಕೆ ಸಿಗಬೇಕು, ಒಂದು ಭೂಮಿಕೆ ಸಿಗಬೇಕು, ಅದು ಲೋಕಸಭಾ ಮೂಲಕ ಸಿಗಬೇಕು. ಹೀಗಾಗಿ ಕೇವಲ ನಮ್ಮ ರಾಜ್ಯದಿಂದ ಅಲ್ಲ, ಬೇರೆ ಬೇರೆ ರಾಜ್ಯದಿಂದ, ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಮಧ್ಯಪ್ರದೇಶ್, ರಾಜಸ್ಥಾನ್, ಡೆಲ್ಲಿ, ತಮಿಳುನಾಡು, ಕೇರಳ ಎಲ್ಲ ಕಡೆಯಿಂದನೂ ನನ್ನ ಮೇಲೆ ಒತ್ತಡ ಬಂತು. ಹಾಗಾಗಿ ಸೊ ರಾಜಕೀಯಕ್ಕೆ ನಾನು ಹೋಗ್ಲಿಕ್ಕೆ ಇಷ್ಟ ಇಲ್ಲದೇ ಇದ್ದರೂ ರಾಜಕೀಯನೇ ನನ್ನನ್ನು ಸ್ವಲ್ಪ ಬರ್ಮಾಡ್ಕೊಂಡಿದೆ. ಅಂದರೆ ನಾನು ರಾಜಕೀಯಕ್ಕೆ ಬರೋ ಮೂಲ ಉದ್ದೇಶ ರಾಜಕೀಯ ಮಾಡಲಿಕ್ಕಲ್ಲ, ಬಹಳ ಮುಖ್ಯವಾದದ್ದು ಸೇವೆ ಮಾಡಲಿಕ್ಕೆ. ಈ ನಾನು ನನ್ನ ವೈದ್ಯಕೀಯ ಕ್ಷೇತ್ರ ಕೂಡ ಸೇವಾ ಕ್ಷೇತ್ರ. ಇವತ್ತೇನಾಗಿದೆ, ರಾಜಕೀಯ ಕ್ಷೇತ್ರ ಎಲ್ಲೋ ಒಂದು ಕಡೆ ಉದ್ದಿಮೆಯಾಗಿದೆ. ಸೊ ಇದರ ನಡುವೆಯೂ ಕೂಡ ನನ್ನ ಚಿಂತನೆ, ನನ್ನ ಪರಿಕಲ್ಪನೆ ಇದು ಸೇವೆ ಮಾಡಲಿಕ್ಕೆ ಮಾತ್ರ.
ನಿಮ್ಮ ಕ್ಷೇತ್ರದ ಜನಗಳಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ನಾವು ನಮ್ಮ ಜೊತೆ ನಿಲ್ಲಬೇಕು ಈ ಚುನಾವಣೆಯಲ್ಲಿ. ಯಾಕೆಂದ್ರೆ ನಮಗೊಂದು ಅವಕಾಶ ಕೊಡಿ, ಯಾಕೆಂದರೆ ಈಗಾಗಲೇ ಬೇರೆಯವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ನನಗೂ ಒಂದು ಅವಕಾಶ ಕೊಡ್ಬೋದು. ಹಾಗೆಯೇ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇದು ಹ್ಯಾಟ್ರಿಕ್ ಚುನಾವಣೆಯಾಗಿದೆ. ಸೊ ಹಲವಾರು ಐತಿಹಾಸಿಕ ನಿರ್ಧಾರಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಇವತ್ತು ಭಾರತ ದೇಶಕ್ಕೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ಇದೆ. ಮೊದಲು ಭಾರತ ದೇಶ ಅಂದರೆ ಹೊರದೇಶಗಳಲ್ಲಿ ಮೂಗು ಮುರಿತಾ ಇದ್ದಂಥವ್ರು ಇವತ್ತು ನಮ್ಮ ಬಗ್ಗೆ ಹೆಚ್ಚು ಗೌರವವನ್ನು ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಚೆನ್ನಾಗಾಗ್ತಾ ಇದೆ ಈಗ.
ಹೌದು.
ಅಂದರೆ ಶಾಶ್ವತ ಆಸ್ತಿಗಳು, ಇದು ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ಎಷ್ಟು 95,000 ಕಿಲೋಮೀಟರು ರಾಷ್ಟ್ರೀಯ ಹೆದ್ದಾರಿಗಳಾಗಿದೆ ಇವತ್ತು.
ನಂತರ ಇದು ರೈಲ್ವೆ ವಲಯದಲ್ಲೂ ಕೂಡ ಅಷ್ಟೇ. ಇವತ್ತು ರೈಲ್ವೆ ಸೌಲಭ್ಯಗಳು ಎಷ್ಟು, ವಂದೇ ಭಾರತ್ ಇವತ್ತು ಟ್ರೈನ್ಗಳು ಅದು ನೋಡಿದರೆ ಯಾವುದೋ ಒಂದು, ಇದನ್ನೆಲ್ಲ ನಾವು 25-30 ವರ್ಷದಿಂದ ಅಮೇರಿಕಾ ಮತ್ತು ಐರೋಪ್ಯ ದೇಶಗಳಲ್ಲಿ ನೋಡ್ತಾ ಇದ್ವಿ ಈ ರೀತಿಯ ಮೂಲಭೂತ ಸೌಕರ್ಯಗಳನ್ನು. ಇವತ್ತು ನಮ್ಮ ಮನೆಯ ಬಾಗಿಲಿಗೆ ಬಂದಿದೆ, ನಮ್ಮ ಊರಿಗೆ ಬಂದಿದೆ ಇದು. ಈ ರೀತಿ ನಂತರ ಕಿಸಾನ್, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಲ್ಲಿ ಇವತ್ತು ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಮತ್ತು ನಾರಿ ಶಕ್ತಿ ಯೋಜನೆಯಲ್ಲಿ ಹೆಂಗಸರುಗಳಿಗೆ ಸಹಾಯ ಆಗ್ತಾ ಇದೆ. ಸೊ ಮತ್ತು ನರೇಗಾ ಇದರಲ್ಲೂ ಅಷ್ಟೇ, ಅದು ಕೂಡ ಕೇಂದ್ರ ಸರ್ಕಾರದ ಯೋಜನೆಯೇ. ಸೊ ಹೀಗಾಗಿ ಇವನ್ನು ರೇಷ್ಮೆ ಬೆಳೆಗಾರರಿಗೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು, ಅದ್ರ ಬಗ್ಗೆ ಕೂಡ ಚಿಂತನೆ ಇದೆ. ಸೊ ಒಟ್ಟಾರೆ ನೀವು ಒಂದು ಬಲಿಷ್ಠ ಒಂದು ಸರ್ಕಾರ ಬೇಕು, ಸ್ಥಿರ ಸರ್ಕಾರ ಬೇಕು. ಅಂದರೆ ಈ ಸ್ಥಿರ ಸರ್ಕಾರ ಇದ್ದು ಈಗ ಅವರಿಗೆಲ್ಲ ಒಂದು ದೂರದೃಷ್ಟಿ ಇದೆ, ದೂರದೃಷ್ಟಿ ಇರತಕ್ಕಂತಹ ಒಬ್ಬ ನಾಯಕನ ಅವಶ್ಯಕತೆ ಇದೆ. ಸೊ ಅದನ್ನು ನಾವು ನರೇಂದ್ರ ಮೋದಿಯವರ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಅದರಿಂದ ಯಾಕೆಂದರೆ ಇವತ್ತು ಭಾರತ ದೇಶ ಅಭಿವೃದ್ಧಿಶೀಲ ರಾಷ್ಟ್ರದತ್ತ ಹೋಗ್ತಾ ಇದೆ. ಸೊ ಹೀಗಾಗಿ ಕ್ಷೇತ್ರದ ಜನರು ನಮಗೆ ಆಶೀರ್ವಾದ ಮಾಡಬೇಕು, ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ಸೊ ಯಾಕೆಂದರೆ ಇವು ಮತದಾನ ಬಹಳ ಪವಿತ್ರವಾದದ್ದು, ಅದು ದೇವರಿಗೆ ಸಮಾನವಾದದ್ದು. ಸೊ ಅದನ್ನು ನಮಗೆ ಎಲ್ಲ ಕೊಡಬೇಕು.
ಸರ್, ಈಗ ಸರ್,
ನಾನು BJP ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಹೀಗಾಗಿ ನಾನು ಸಹಾಯ ಆಗಬೇಕು.
Sir,
BJP JDS ಮೈತ್ರಿ ಅಭ್ಯರ್ಥಿ, NDA ಅಭ್ಯರ್ಥಿಯಾಗಿ ನಾನು BJPಯಿಂದ ನಿಂತಿದ್ದೇನೆ.
ಸರ್, ಈಗ ವೆಂಕಟಸ್ವಾಮಿ ಅವರು ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ, ಅವ್ರ ಬಗ್ಗೆ?
ಈಗ ವೆಂಕಟಸ್ವಾಮಿಯವರು ಇಡೀ ರಾಜ್ಯಕ್ಕೆ ಮೂಲೆ ಮೂಲೆಗೂ ಪರಿಚಿತರು.
ಹಾಂ.
ಅವರು ಹೋರಾಟಗಾರರು. ಹೋರಾಟದ ಮೂಲಕ ಯಾವ ರೀತಿ ಸಮುದಾಯಕ್ಕೆ ಏನೇನು ಅನ್ಯಾಯ ಆಗ್ತಾ ಇತ್ತು, ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು. ಇವತ್ತು ಅವರು ನಮಗೆ ಆಶೀರ್ವಾದ ಮಾಡ್ತಾ ಇರೋದು ನಮಗೆ ಆನೆ ಬಲ ಬಂದಂಗಾಗಿದೆ. ಆನೆ ಕಲ್ಲಲ್ಲಿ ಆನೆ ಬಲ ಬಂದಂಗಾಗಿದೆ. ಅಂದರೆ ಕೇವಲ ಅವರ ವ್ಯಾಪ್ತಿ ಆನೇಕಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕ್ಷೇತ್ರಕ್ಕೆ, ಇಡೀ ರಾಜ್ಯಕ್ಕೆ.
ಅಲ್ಲ, ನಮಗೆ ತಿಳಿದಾಗೆ ಸರ್, ಲಗ್ಗೆರೆ ಆ ಕ್ಷೇತ್ರದಲ್ಲಿ ಸುಮಾರು ಅವರು ಆ ಬಡವ್ರನ್ನ ತಂದಲ್ಲಿ ವಾಸವಿಟ್ಟ ಅಂತ ವ್ಯಕ್ತಿ ವೆಂಕಟಸ್ವಾಮಿ ಅವರು.
ಸೊ ಅಂಥ ಹೌದು. ಇಲ್ಲ, ಇವತ್ತು ಅವರು
ಆದರೆ ಅಲ್ಲಿ ಸುಮಾರು ಒಂದು 80,000ರಷ್ಟು ಓಟ್ಗಳಿದೆ ಸರ್ ಅಲ್ಲಿ
ಬಡವರಿಗೆ, ನಿರ್ಗತಿಕರಿಗೆ ಅವರು ಒಂದು ಆಶಾಕಿರಣ ಆಗಿದ್ದಾರೆ, ನಂದಾದೀಪ ಆಗಿದ್ದಾರೆ. ಸೊ ಇಂಥವರು ಅವರ ಸಲಹೆಗಳು ಬೇಕಾಗುತ್ತೆ ನಮಗೆ, ಅವರ ಆಶೀರ್ವಾದಗಳು ಬೇಕಾಗುತ್ತೆ. ಯಾಕೆಂದರೆ ಅವರು ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾರೆ. ಸೊ ಅವ್ರಿಗೆ ನಿಜವಾಗ್ಲೂ ನನ್ನ ಧನ್ಯವಾದಗಳನ್ನು ನಮಸ್ಕಾರವನ್ನು ಹೇಳಿ.
ಸರ್, ಯುಗಾದಿ ಕ್ಷೇತ್ರದ ಜನತೆಗೆ ಯುಗಾದಿ
ಯುಗಾದಿ ಹಬ್ಬದ ಶುಭಾಶಯಗಳು ಜನಗಳಿಗೆ.
ಶುಭಾಶಯಗಳು.
ಕ್ಷೇತ್ರದ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ಜೊತೆಗೆ ಯುಗಾದಿ ಹಬ್ಬ ಕೂಡ ಬರ್ತಾ ಇದೆ, ಶುಭಾಶಯಗಳು.
ಯುಗಾದಿ ಹಬ್ಬ, ಹೊಸ ವರ್ಷ.
ಸೊ ತಮ್ಮೆಲ್ಲರಿಗೂ ಶುಭಾಶಯಗಳು.
ಮತ್ತೆ ಜಿಲ್ಲಾ.